ನಾನು ತುಂಬಾ ಖುಷಿಯಾಗಿದ್ದೀನಿ, ತುಂಬ ತುಂಬ ಖುಷಿಯಾಗಿದ್ದೀನಿ. ನನ್ನ ಮನಸ್ಸಿನ ಮಾತು ನಿಮಗೆ ತುಂಬ ಬೇಗ ಅರ್ಥ ಆಯಿತು, ಅದಕ್ಕೆ ನಾನಿವತ್ತು ನಿಮಗೆ thanks ಹೇಳ್ತಿದ್ದೀನಿ. ಇಷ್ಟೊತ್ತಾಯಿತು ಮನೆ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ.
ನೀನು ನನಗೆ ಒಳ್ಳೇದು ಮಾಡ್ತೀರ.
ಹೌದಾ, ಇಬ್ಬರು ಚೆನ್ನಾಗಿರ್ಬೇಕಲ್ಲ.
ಹ್ಞೂ
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಮಾಡ್ತಾ ಇದೆಯಮ್ಮ?
ಕೋಸಂಬರಿ ಮಾಡ್ತಾಯಿದ್ದೀನಿ ಕಣಮ್ಮ.
ಕೋಸ್ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀರಾ? ಹಾಕಿ ಹಾಕಿ.
ಹ್ಞೂ, ಕೊತ್ತಂಬರಿ ಸೊಪ್ಪು ಇದು ಇದು ತುಂಬ ಒಳ್ಳೆಯದು ತಿಂದರೆ ಏರ್ಗೂ ಒಳ್ಳೆಯದು, ಕೂದಲಿಗೂ ಒಳ್ಳೆಯದು ಕೂದಲಿಗೂ ಒಳ್ಳೆಯದು.
ಹ್ಞೂ, ಕೂದಲುಗಾ?
ನಾವು ತಿಂದರೆ ಅದು ಇದಾಗಲ್ವಾ?
ಹಾಂ ಹಾಂ,
ಮತ್ತು ಸ್ಕಿನ್ ಹ್ಞೂ ಅದು ತುಂಬ ಗ್ರೋ.
ಸ್ಕಿನ್ನು ಓ ಕಾಂತಿ ಜಾಸ್ತಿ ಹೆಚ್ಚುತ್ತಾ?
ಹೌದು.
ಓಕೆ ಓಕೆ, ಮಾಡಿ ಮಾಡಿ.
ಹ್ಞೂ
ಅದಕ್ಕೆ ನಿನ್ನ ಸ್ಕಿನ್ ತುಂಬ ಚೆನ್ನಾಗಿದೆ ಅನ್ಸುತ್ತೆ, ಕರೆಕ್ಟಾ?
ಹ್ಞೂ ಹ್ಞೂ ಹ್ಞೂ
ಫ್ರಿಜ್ಜಲ್ಲಿ ತೊಗೊಂಡೋಗಿ ಇಡ್ತೀನಿ, ಯಾಕೆಂದರೆ ಡೈಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬೆಳಗ್ಗೆನೆ ಎದ್ದ ತಕ್ಷಣ ಒಂದು ಲೋಟ ನೀರು ಕುಡಿದು ಇದನ್ನು ಒಂದು ಸ್ವಲ್ಪ ಬಾಯಿಗೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ತಗೊಮ್ಮ, ಸಾಕಮ್ಮಂಗೆ ಒಂಚೂರು ಹಾಕು, ಅವರು ಚೆನ್ನಾಗಿರಲಿ ಅಲ್ವಾ?
ಜನಗಳಿಗೆ ಕೊಟ್ಟರೆ ಏನು ತಪ್ಪಾಗಲ್ಲ, ಒಳ್ಳೆಯದಾಗುತ್ತೆ.
ಕೋಸಂಬರಿ, ಹೆಸ್ರು ಕಾಳು ಕೋಸಂಬರಿ ಮತ್ತು ರಾಗಿ ಗಂಜಿ. ಯಾಕೆಂದರೆ ಸಾಕಮ್ಮ ನನಗೆ ಹೂವು ಎಲ್ಲ ಕಟ್ಟಿಟ್ಟಿದ್ದಾರೆ, ಈಗ ಈಸ್ಕೊಬರ್ಬೇಕು.
ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ, ನಾನು ಫಾಲೋ ಮಾಡ್ತಾ ಇದ್ದೆ.
ಹ್ಞೂ ಹಾಂ ಹಾಂ ಹಾಂ
ಇವಾಗ ನನ್ನ ಹತ್ರ ಫೋನ್ ರೆಕಾರ್ಡ್ ಮಾಡ್ತಾ ಇರೋದು.
ಚೆನ್ನಾಗಿ ಮಾಡ್ತೀನ ವಿಡಿಯೋ?
ಅದ್ರಿಗೆ ಫಾಲೋ ಮಾಡಿ.
ತುಂಬಾ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ನನ್ಗೆ ಅದೆಲ್ಲ ನೀವು ತಾಯಿ ಮನೆಗೆ ಹೋಗೋದು, ಆ ಸೀರೆದು ಮಡ್ಲಕ್ಕಿದು ಅವೆಲ್ಲ ಚೆನ್ನಾಗಿತ್ತು.
ಹಾಂ,
ಇವಾಗ ನನ್ನ ಹತ್ರ ಫೋನ್ ಇಲ್ವಲ್ಲ, ಅದಕ್ಕೆ ಸ್ಟಾಪ್ ಮಾಡಿದ್ದೀನಿ.
ಯಾಕೆ ಫೋನ್ ಇಲ್ಲ?
ನನ್ ಮಗನ್ಗೆ ಎಕ್ಸಾಮು ಅಂತ ಅವ್ನು ಓದ್ಕೊಳಕ್ ಬೇಕು ಅಂತ ಅವ್ನು ಇಟ್ಕೊಂತಾನೆ.
ಹೌದಾ?
ಹಂಗಾಗಿ ನಾನ್ ಫೋನ್ ಅಷ್ಟೊಂದು ನೋಡ್ಕೊಳಕ್ ಹೋಗಲ್ಲ.
ಫೋನ್ ಸಿಕ್ಕಿದ್ಮೇಲೆ ಸಪೋರ್ಟ್ ಮಾಡಿ.
ಹಾ, ಫಾಲೋ ಆಗ್ತೀನಿ. ಹಾ, ಸಪೋರ್ಟ್ ಮಾಡ್ತೀನಿ.
Thank you, thank you so much.
hmm, ನಮ್ಮ ಏರಿಯಾದವರು ಮೇಲ್ ಬಂದ್ರೆ ನಮ್ಗೆ ತಾನೇ ಒಳ್ಳೇದು.
ವಾ, ಹೆಂಗೆ ಹೇಳಿದ್ರು ನೋಡಿ.
ಹ್ಮ್, ಒಂದೇ ಕಡೆ ಇರ್ತೀವಲ್ಲ ಅದಕ್ಕೆ.
Thank you ಮಾ. ಹಾಂ,
ಹ್ಮ್, ಹೌದು.
ಸೆಲೆಬ್ರಿಟಿ ಸಾಕಮ್ಮ ಈಗ.
ಹೌದಾ? ನಾನ್ ನೋಡೇ ಇಲ್ಲ, ಹೇಳಿಲ್ವಾ ಇವಾಗ ಫಾಲೋ ಮಾಡ್ತಾ ಇಲ್ಲ ಅಂತ.
ಎಲ್ರು ಬಂದು ಸಾಕಮ್ಮನ ಮಾತಾಡ್ಸ್ಕೊಂಡು ಹೋಗ್ತಾರೆ ಈಗ. ಸಾಕಮ್ಮ
ಎಲ್ಲ ಇವ್ರ ಮನೆಗೆ ಬರೋರೆಲ್ಲ ನನ್ನ ವೀಡಿಯೋ ಮಾಡ್ಕೊಂಡು ಫೋಟೋಗಳು ಎತ್ಕೊಂಡು ಅದ್ರ ಮೇಲೆ ಕೈ ಹಾಕೊಂಡು ಫೋಟೋಗಳು ಎತ್ಕೊಂಡು
ಸೂಪರ್ ಸೂಪರ್, ಒಳ್ಳೇದಲ್ವಾ?
ಸ
ಇವ್ರ ಫ್ರೆಂಡ್ ಆದ್ರು ಮೇಡಮ್ ಅವರು.
ಹ್ಮ್.
ಇವ್ರ ಫ್ರೆಂಡ್ಗಳೆಲ್ಲ ನನಗೆ ಫ್ರೆಂಡ್ ಮಾಡಿದ್ರು.
ನಾನು ಅವತ್ತೊಂದ್ ದಿವಸ ನಿಮ್ಗೆ ಅಲ್ಲಿ ಹೇಳ್ದೆ, ಆ ಅಪಾರ್ಟ್ಮೆಂಟ್ ಹತ್ರದಿಂದ ಬರೋವಾಗ.
ಹಾಂ,
ಆ, ನಿಮ್ಗೆ ಜ್ಞಾಪಕ ಇದೆಯೋ ಇಲ್ವೋ ಗೊತ್ತಿಲ್ಲ.
ಓ ಮರ್ತೋಗ್ಬಿಟ್ಟಿದ್ದೀನಿ ಅನ್ಸುತ್ತೆ.
ಬೆಳಗ್ಗೆ ಹೇಳ್ದೆ ನಾನು, ಬೆಳಗ್ಗೆ ನೀವು ಎಂಟೂವರೆಯಲ್ಲಿ ಅಲ್ಲಿ ಇದ್ರಲ್ಲ ಕೆಳಗಡೆ, ಅವಾಗ ಹೇಳ್ದೆ ನಾನು.
ಹ್ಞೂ ಹಾಂ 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 ಸಾಕಮ್ಮ, ನಿಮ್ಮನ್ನ ನೋಡಕ್ ಬಂದಿದ್ದೀವಿ.
ಅದ್ರಿಗೆ ಇದು ನೋಡೋಣ ಅಂದ್ಬಿಟ್ಟು ಹೊಲ್ದೆ. ಈ ಸೈಡ್ಗಳಾಗ ಬರುತ್ತಲ್ಲ, ಅದ್ರಿಗೆ ಹತ್ರ ಹತ್ರ ಹಾಕ್ದೆ ಗೋಲ್ಡನ್.
ಹ್ಞೂ ಹಾಂ, ಹೌದಾ, ಸರಿ, ಚೆನ್ನಾಗಿ ಹೊಲ್ದಿದ್ದೀರಾ, ಸೂಪರ್. ರಾಯರು ಒಳ್ಳೇದು ಮಾಡಲಿ. ರಾಯರು ಸೇವೆ ಚೆನ್ನಾಗಿ ಮಾಡ್ತೀರಾ ಈಗ ಪ್ರತಿ ಗುರುವಾರ.
ನೀನು ಒಳ್ಳೇದು ಮಾಡಿದ್ರೆ ನೀನು ನನಗೆ ಒಳ್ಳೇದು ಮಾಡ್ತೀರ.
ಹೌದಾ, ಇಬ್ರು ಚೆನ್ನಾಗಿರ್ಬೇಕಲ್ಲ.
ಹ್ಞೂ.
ಸಾಕಮ್ಮ ಹೂವು ಪೋನ್ಸ್ ಇಟ್ಟಿದ್ದಾರೆ, ಇವಾಗ ಮನೆಗೆ ತಗೊಂಡೋಗೋಣ ಅಂತ ಬಂದೆ. ಇವತ್ತು ಫುಲ್ ಸಾಕಮ್ಮನ ಹತ್ರನೇ ಪರ್ಚೇಸ್ ಮಾಡಿದ್ದೀನಿ ಹೂವನ. ಮಾರ್ಕೆಟ್ಗೆ ಹೋಯ್ತಿದ್ದೆ, ಬೈದರು, ನಾನಿರುವಾಗ ನಿನ್ಗೆ ಯಾಕೆ ಚಿಂತೆ ಅಂತ ಅಲ್ವಮ್ಮ?
ಹೌದು, ಸುಮ್ಮನೆ ಅಷ್ಟೊತ್ತಿಗೆ ಚಳಿನಲ್ಲಿ ಹೋಗಿ ತಗೊಂಬರೋದು ಬೇಡ.
ಇನ್ಯಾವ್ಯಾವ ಹೂವು ಹಾಕ್ತಿದ್ದೀರಾ? ಹಾಂ, ಇನ್ಯಾವ್ಯಾವ ಹೂವು ಹಾಕ್ತಿದ್ದೀರಾ? ತುಳಸಿ ತರ್ಸಿದ್ರಾ?
ಫುಲ್ಲು ಇಲ್ಲೇ
ಫುಲ್ ಎಲ್ಲ ಎಷ್ಟಿದೆ ಅಮ್ಮ?
ಎಷ್ಟು ಮಾರು ತಗೊಂಬಂದಾರೋ ಗೊತ್ತಿಲ್ಲ.
ಇರ್ಲಿ ಬಿಡಿ, ಇರ್ಲಿ ಅಮ್ಮ, ಇರ್ಲಿ.
ಹಾ, ಅಷ್ಟೇ ಎರಡು ಮಾರಿದ್ದು.
ಸರಿ ಹಾಕು, ಫುಲ್ ಹಾಕಿ. ಆಮೇಲೆ ಇನ್ಯಾವ ಹೂವು?
ಕಾಕಡ
ಕಾಕಡ ಬೇಕು. ಎಲ್ಲ ಸಾಯಂಕಾಲ ಕುತ್ಕೊಂಡು, ಇಲ್ಲ ನಾಳೆ ಕುತ್ಕೊಂಡು ಬಂದು ಲೆಕ್ಕ ಮಾಡ್ತೀನಿ.
ತಗೊಂಡು ಹೋಗ್ಬಿಟ್ಟು
ಹ್ಞೂ,
ತಗೊಂಡು ಹೋಗ್ಬಿಟ್ಟು ಆಮೇಲೆ ಸಾಯಂಕಾಲ
ಫುಲ್ಲು ಸಾಕಮ್ಮನ ಹತ್ರನೇ ಇದು ಬಿಸ್ನೆಸ್. ಇವತ್ತು ಸಾಕಮ್ಮಂಗೆ ಒಂದೇ ಸಲ ಕೊಟ್ಬಿಟ್ಟಿದ್ದೀನಿ, <laughs> ಮನೆಗೆ ಹೋಯ್ತಾ ಇರೋದೇ ಅವರು. <laughs>
ಎಲ್ಲ ಅಂಗಡಿನೇ ಮೇಡಮ್ ಅವ್ರಿಗೆ ಕೊಟ್ಬಿಡ್ತೀನಿ.
ಆ
ಅಂಗಡಿನೇ ಮೇಡಮ್ ಅವ್ರಿಗೆ
ಹ್ಞೂ, ಚೆನ್ನಾಗದಲ್ಲ ಒತ್ತಿಗೆ?
ನೆನ್ನೆ ಕಟ್ತಿರೋದು.
ಹೌದಾ?
ಮೊಗ್ಗು ಆದ್ರೆ ಅದು ಅಲ್ಲಲ್ಲ ಇದೆ.
ಯಾರಾದರೂ ಒಬ್ಬರು ಜೊತೆಗೆ ಹೆಲ್ಪಿಂಗ್ ಇದ್ದರೆ ಬೇಗ ಬೇಗ ಕೆಲಸ ಆಗುತ್ತೆ. ಹೆಲ್ಪಿಂಗ್ ಇಲ್ಲ ಅಂದಾಗ ಇಷ್ಟೊತ್ತಾಗ್ಬಿಡತ್ತೆ. ಗುರುವಾರ ನಮ್ಮ ಮನೇಲಿ ಹೀಗೆ ಪ್ರತಿ ಗುರುವಾರ ಅಡುಗೆ ಮಾಡಿ ಇಟ್ಬಿಡ್ತೀನಿ. ಯಾರಾದರೂ ಬರಲಿ ಬರದೇ ಇರಲಿ, ಆದರೂ ನನ್ನ ಕರ್ತವ್ಯ ನಾನು ಅಡುಗೆ ಮಾಡಬೇಕು. ಹಾಗಾಗಿ ಗೊಜ್ಜು ಮಾಡಿದ್ದೀನಿ, ಅಡುಗೆ ರೆಡಿ ಇದೆ. ಅಡುಗೆ ಕೆಲಸ ಮುಗೀತು ಅಂದರೆ ಆರಾಮಾಗಿ ಬೇರೆ ಕೆಲಸ ಮಾಡ್ಬೋದು. ದೀಪ ಎಲ್ಲ ತೊಳೆದಿಟ್ಟಿದ್ದೀನಿ. ಈಗ ಪೂಜೆಗೆ ಅಲಂಕಾರ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋಬೇಕು. ಮೊದಲು ರಾಯರ ನೈವೇದ್ಯಕ್ಕೆ ಸ್ವಲ್ಪ ಅವಲಕ್ಕಿನ ನೆನೆ ಹಾಕ್ತೀನಿ. ಒಳ್ಳೆ ಮನಸ್ಸಿಂದ ನಾವೇನೇ ಮಾಡಿದರೂ ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ಪೂಜೆ ಮಾಡುವಾಗ ನಾವು ಮನಸ್ಸಲ್ಲಿ ಏನಾದರೂ ಒಂದು ನೋವಿಟ್ಕೊಂಡು ಪೂಜೆ ಮಾಡಿದ್ರೆ ನಿಜವಾಗ್ಲೂ ಪೂಜೆ ಸಲ್ಲಲ್ಲ. ನಮ್ಮ ಮನಸ್ಸಲ್ಲಿ ಏನಾದರೂ ನೋವಿಟ್ಕೊಂಡು ನಾವು ಪೂಜೆ ಮಾಡಿದ್ರೆ ಖಂಡಿತ ರಾಯರಿಗೆ ಪೂಜೆ ಸಲ್ಲಲ್ಲ. ನಮ್ಮ ಮನಸ್ಸಲ್ಲಿ ಏನಾದರೂ ನೋವಿರಲಿ, ಏನಾದರೂ ಇರಲಿ, ಎಷ್ಟೇ ದುಃಖ ಇದ್ರೂ ಖುಷಿ ಖುಷಿಯಾಗಿ ಪೂಜೆ ಮಾಡ್ತೀವೋ, ಯಾವ ಯಾವತ್ತೇ ಆಗ್ಬೋದು, ಗುರುವಾರ ಅಂತ ಏನಿಲ್ಲ, ಯಾವ ವಾರನಾದರೂ ಆಗ್ಬೋದು. ನೀವು ಪೂಜೆ ಮಾಡುವಾಗ ಖುಷಿ ಖುಷಿಯಿಂದ ಮಾಡಿ, ಖಂಡಿತ ನೀವು ಅಂದ್ಕೊಂಡಿದ್ದು ಒಳ್ಳೇದಾಗೇ ಆಗುತ್ತೆ. ದುಃಖದಲ್ಲಿದ್ದು ಮಾಡೋಕ್ಕೋಗ್ಬೇಡಿ, ಯಾಕೆಂದರೆ ಆ ನೆಗೆಟಿವ್ ಅನ್ನೋದೇನಾದರೂ ಒಂದು ಸ್ವಲ್ಪ ನಮ್ಮ ಮೈಂಡಲ್ಲಿ ಇತ್ತು ಅಂದರೆ ಅದು ನಾವು ಪೂಜೆ ಮಾಡುವಾಗೂ ಕೂಡ ಹಾಗೇ ಇರುತ್ತೆ. ಆವಾಗ ಏನಾಗ್ಬಿಡುತ್ತೆ, ನಾವೇನು ಅನ್ಕೋತೀವಿ, ನಾವೇನು ಮಾಡಬೇಕು ಅಂತಿದ್ದೀವಿ, ಯಾವ ಕೆಲಸನೂ ಕೂಡ ಆಗಲ್ಲ. ಇತ್ತೀಚೆಗೆ ಕಮೆಂಟ್ಸ್ಗಳನ್ನ ನೋಡ್ತಾ ಇದ್ದೀನಿ, ಸೂಪರಾಗಿ ಕಮೆಂಟ್ಗಳು ಬರ್ತಿದೆ. ಆದರೂ ಬೇಜಾರಿಲ್ಲ.
ನೆಗೆಟಿವ್ ಆಗಿ ಅವ್ರು ಕಳಿಸಿದ್ರೆ ನಾನು ನೆಗೆಟಿವ್ ಆಗಿ ತೊಗೊಳಲ್ಲ, ಪಾಸಿಟಿವ್ ಆಗೇ ತೊಗೋತೀನಿ. ಭಕ್ತಿ ಒಳಗಡೆ ಇರಬೇಕು, ಅದನ್ನೆಲ್ಲ ವಿಡಿಯೋ ಮುಖಾಂತರ ತೋರಿಸೋ ಅವಶ್ಯಕತೆ ಇಲ್ಲ ಅಂತ ಒಬ್ಬರು ಹಾಕಿದರು. ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ಬೇರೆಯವ್ರಿಗೆ ಕಮೆಂಟ್ ಹಾಕಿ ಹೇಳುವಂಥ ಮನಸ್ಥಿತಿ ನೀವು ಇಟ್ಕೋಬಾರ್ದಾಗಿತ್ತು. ನೀವು ಮನಸ್ಸಲ್ಲೇ ಹೇಳ್ಕೊಬೋದಾಗಿತ್ತಲ್ಲ, ಕಮೆಂಟ್ ಮಾಡೋ ಅವಶ್ಯಕತೆ ಇರಲಿಲ್ವಲ್ಲ. ಯಾವತ್ತೇ ಆಗಲಿ ಯಾರಿಗೇ ಆಗಲಿ ಕಮೆಂಟ್ ಮಾಡೋ ಮುನ್ನ ಯೋಚನೆ ಮಾಡಿ. ನೀವೇನು ನೆಗೆಟಿವ್ ಆಗಿ ನಮಗೆ ಕಳಿಸ್ತೀರೋ ಆ ನೆಗೆಟಿವ್ ನಿಮಗೆ ಬರುತ್ತೆ ವಾಪಸ್ಸು, ನನಗೆ ಬರಲ್ಲ. ಭಕ್ತಿ ನಿನ್ನೊಬ್ಳಲ್ಲೇ ಇರಬೇಕು, ವಿಡಿಯೋ ಮಾಡೋ ಹಾಕೋ ಅವಶ್ಯಕತೆ ಇಲ್ಲ ಅಂತ ಒಬ್ರು ಹಾಕಿದ್ರು. ಭಕ್ತಿ ನಾನು ಒಬ್ಬಳೇ ಇಟ್ಕೊಂಡ್ಬಿಟ್ರೆ ಪಾಪ ಕಷ್ಟದಲ್ಲಿರೋರು, ಇನ್ನು ಎಷ್ಟೋ ಜನಕ್ಕೆ ತೊಂದರೆಲಿರೋರು ಅವ್ರಿಗೂ ಎಲ್ಲ ಗೊತ್ತಾಗಬೇಕಲ್ವಾ. ನಾವು ಮಾಡೋ ಪೂಜೆಯಿಂದನಾದರೂ ರಾಯರಿದ್ದಾರೆ ದೇವರಿದ್ದಾರೆ ಅನ್ನೋದು ಅವ್ರಿಗೂ ಮನೋಭಾವ ಬಂದು ಅವ್ರಿಗೂ ಅವ್ರು ಪೂಜೆ ಮಾಡ್ತಿದ್ದಾರೆ, ನಾವು ಪೂಜೆ ಮಾಡೋಣ, ನಮಗೂ ಒಳ್ಳೇದಾಗ್ಬೋದು ಅನ್ನೋ ಒಂದು ಮೈಂಡ್ಸೆಟ್ ಅವ್ರಿಗೆ ಬರುತ್ತೆ ವಿಡಿಯೋ ನೋಡಿ. ಅದನ್ನು ಬಿಟ್ಟು ಬೇರೆ ಬೇರೆ ಏನೇನೋ ಹಾಕ್ತೀರಾ, ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ. ನಾನು ಪಾಸಿಟಿವ್ ಆಗಿರಬೇಕು ಅಂತೇಳಿ ನೀವೇನೇ ಅಂದ್ರೂ ಎಲ್ಲ ಸೈಡಿಗೆ ತಳ್ಳಿ ಹೋಗ್ತಾ ಇರ್ತೀನಿ ಅಷ್ಟೇ. ನಮ್ಮ ಮನೆಗೆ ಬಂದು ತುಂಬ ಜನ ಹೂ ಕೇಳ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಕೆಲವ್ರಿಗೆ ಒಂದಷ್ಟು ಜನಕ್ಕೆ ತುಂಬಾ ಒಳ್ಳೆಯದಾಗಿದೆ. ಅವರು ನಮಗೇನಂತ ಹಾರೈಸ್ತಾರೆ ಗೊತ್ತಾ, ಮೇಡಮ್ ಅವತ್ತು ಬಂದು ರಾಯರ ಹತ್ರ ಹೂವು ಕೇಳ್ಕೊಂಡು ಹೋದ್ವಿ, ನಮ್ಗೆ ಒಳ್ಳೇದಾಯಿತು, ನಿಮ್ಮ ಕುಟುಂಬ ಚೆನ್ನಾಗಿರಲಿ, ತಣ್ಣಗಿರಲಿ ಅಂತ ಹೇಳ್ತಾರಲ್ಲ, ಅದೇ ಅಲ್ವಾ ನಮಗೆ ಆಶೀರ್ವಾದ. ಯಾರೋ ಏನೋ ಕಮೆಂಟ್ ಹಾಕ್ತಾರೆ ಅಂದ್ಬಿಟ್ಟು ನಾವು ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ಎಷ್ಟೋ ಜನಕ್ಕೆ ತುಂಬ ಒಳ್ಳೇದಾಗ್ತಿದೆ, ಒಳ್ಳೇದಾಗಿದೆ. ಪಾಸಿಟಿವ್ ಆಗಿರಿ, ನಾನು ಯಾವಾಗಲೂ ಹೇಳೋದು ಅದೇ, ಪಾಸಿಟಿವ್ ಆಗಿರಿ, ನೆಗೆಟಿವ್ ಆಗಿರಬೇಡಿ. ಒಬ್ಬರು ಬೆಳೀತಿದ್ದೀರಾ, ಅವ್ರನ್ನ ನೋಡಿ ಖುಷಿ ಪಡಿ. ನಾವು ಅವ್ರಂಗೆ ಆಗಬೇಕು, ಅವ್ರ ಥರನೇ ನಾವು ಬೆಳಿಬೇಕು ಅನ್ನೋದಕ್ಕೆ ಟ್ರೈ ಮಾಡಿ. ಅವ್ರು ಬೆಳೀತಿದ್ದಾರಲ್ಲ, ಅವ್ರಿಗೇನಾದರೂ ಮಾಡಿ ಕಲ್ಲಿಡಬೇಕು, ಅವ್ರನ್ನ ಕುಗ್ಗಿಸ್ಬೇಕು ಅಂತ ನೀವೇನಾದ್ರು ನಿಮ್ಮ ಮೈಂಡ್ ಸೆಟ್ಟಲ್ಲಿ ನೀವು ಅಂದ್ಕೊಂಡಿದ್ರೆ ಅದು ನಿಮಗೇನೆ, ನಮ್ಮನ್ನು ಕುಗ್ಸೋಕ್ಕಾಗಲ್ಲ. ಯಾಕೆ ಅಂದರೆ ನಮ್ಮ ಗುರಿ ನಮ್ಮದು ಬೇರೆಯೇ ಇರುತ್ತೆ, ಹಾಗಾಗಿ ನಮ್ಮ ಗುರಿ ಕಡೆ ಇರುತ್ತೆ ಹೊರತು ಗಮನ. ಬೇರೆ ಯಾರೋ ಕಮೆಂಟ್ ಹಾಕ್ತಾರೆ, ಅವ್ರು ಹಿಂಗೆ ಹಾಕಿದ್ದಾರೆ ಹಿಂಗೆ ಹಾಕಿದ್ದಾರೆ ಅಂತೇಳಿ ತಲೆ ಕೆಡ್ಸ್ಕೊಂಡು ಕೂರೋ ಮಗಳು ನಾನಲ್ಲ, ತಲೆನೂ ಕೆಡ್ಸ್ಕೊಳ್ಳಲ್ಲ. ಇದು ನನ್ನ ಜೀವನ, ಇದು ನನ್ನ ಲೈಫು ಅಷ್ಟೇ ತಿಳ್ಕೊಳ್ಳಿ. ಈಗ ನೀವು ಹೂವು ಇಟ್ಟಿದ ತಕ್ಷಣ ನಿಮ್ಗೆ ಆಯಿತು ಅಂದರೆ, ಹೂವು ಇಟ್ಟಿದ ತಕ್ಷಣ ನಿಮಗೆ ಪ್ರಸಾದ ಆಯಿತು ಅಂದರೆ ನಿಮಗೆ ಬೇಗ ಆಗುತ್ತೆ ಕೆಲಸ. ನಿಮ್ಗೇನಾದ್ರೂ ಲೇಟಾಗಿ ಆಯಿತು ಅಂತ ಅಂದರೆ ನಿಧಾನ ಆಗುತ್ತೆ ಅಷ್ಟೇ. ಅಲ್ಲೇ ತೋರಿಸಿದಾರಲ್ಲ, ತುಂಬ ನಿಧಾನ ಆಗುತ್ತೆ, ಬರುತ್ತೆ ದುಡ್ಡು. ಹ್ಞೂ ಬರುತ್ತೆ, ಎಲ್ಲೂ ಹೋಗಲ್ಲ, ಧೈರ್ಯವಾಗಿರಿ ಅಷ್ಟೇ. ಹ್ಞೂ ಹ್ಞೂ ಓಕೆ, ಬಾಯ್ ಬಾಯ್. ಏನಿಲ್ಲ, ಸ್ವಲ್ಪ ತುಪ್ಪ, ದ್ರಾಕ್ಷಿ, ಗೋಡಂಬಿ ಮತ್ತು ಸ್ವಲ್ಪ ಬಾಳೆಹಣ್ಣು, ಇಲ್ಲಾಂದರೆ ರೈಸ್ ಮಾಡಿ ಇಟ್ಕೊಂಡ್ರೆ ರೈಸ್ ಹಾಕ್ಬೋದು, ಇಲ್ಲ ಸ್ವಲ್ಪ ಅವಲಕ್ಕಿನ ನೆನೆಸ್ಬಿಟ್ಟು ನೀವು ಹಾಕ್ಬೋದು. ಇದ್ರ ಜೊತೆ ಸ್ವಲ್ಪ ಹಾಲು ಮತ್ತು ಬೆಲ್ಲ ಇಷ್ಟನ್ನು ಹಾಕಿ ರಾಯರಿಗೆ ಪ್ರಸಾದನ ಈಸಿಯಾಗಿ ರೆಡಿ ಮಾಡ್ಬೋದು. ಬಾಳೆಹಣ್ಣು ಹಾಕ್ತಾಯಿದ್ದೀನಿ.
ನಾವು ಮನೆಗೆ ಯಾರು ಬರ್ತಾರೆ ಅಂದರೆ ಎಷ್ಟು ಖುಷಿಯಿಂದ ಅಡುಗೆನ ಮಾಡ್ತೀವೋ ಹಾಗೆ ಪ್ರಸಾದನೂ ರಾಯರಿಗೆ ತುಂಬ ಖುಷಿಯಿಂದ ಅವ್ರಿಗೋಸ್ಕರ ನೀವು ಮಾಡಿ. ಖಂಡಿತ ನೀವು ಮಾಡೋ ಪ್ರಸಾದನ ಅವರು ಸ್ವೀಕರಿಸೇ ಸ್ವೀಕರಿಸ್ತಾರೆ. ಯಾವಾಗಲೂ ಅಷ್ಟೇ ಖುಷಿಯಿಂದ ಹ್ಯಾಪಿಯಾಗಿ ನಾವು ಪ್ರಸಾದನ ಮಾಡಬೇಕು. ಖುಷಿಯಿಂದ ರಾಯರ ಶ್ಲೋಕನ ಹೇಳ್ಕೊಂಡು ನಾವು ಪ್ರಸಾದನ ಮಾಡಿದ್ರೆ ಖಂಡಿತ ಚೆನ್ನಾಗಿ ಬರುತ್ತೆ. ಪ್ರಸಾದ ಆದಮೇಲೆ ಫಸ್ಟು ಪ್ರಸಾದ ಮಾಡಿ ಇಟ್ಬಿಡ್ತೀನಿ. ಒಂದೊಂದು ಟೈಮು ರಾಯರಿಗೆ ಹೂವು ಎಲ್ಲ ಮುಡಿಸಿ ಅಲಂಕಾರ ಮಾಡಿ ಆಮೇಲೆ ಪ್ರಸಾದ ಮಾಡ್ತೀನಿ, ಪ್ರಸಾದನ ಮಾಡ್ತೀನಿ. ಇವತ್ತು ಬೇಗನೆ ಮಾಡ್ತಾಯಿದ್ದೀನಿ. ಫಸ್ಟೇ ಪ್ರಸಾದ ಮಾಡಿ ಇಟ್ಬಿಟ್ಟು ಆಮೇಲೆ ಅಲಂಕಾರ ಮಾಡ್ತೀನಿ. ಸ್ವಲ್ಪ ಕೇಸರಿ ಬಣ್ಣನೂ ಬಳಸ್ಬೋದು, ಯಾಕೆಂದರೆ ರಾಯರಿಗೆ ರಾಯರದು ಮಂತ್ರಾಲಯದ್ದು ಪ್ರಸಾದ ಕೇಸರಿ ಕಲರ್ ಇರುತ್ತಲ್ಲ, ಹಾಗಾಗಿ ನಾನೇನು ಮಾಡ್ತೀನಿ, ಸ್ವಲ್ಪ ಕೇಸರಿನ ಹಾಕ್ತೀನಿ. ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಅಷ್ಟರಲ್ಲಿ ನಾನು ಫೋಟೋ ಎಲ್ಲ ಒರೆಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ರಾಯರಿಗೋಸ್ಕರ ಅಂತ ಹೂವು ತೊಗೊಂಡು ಬಂದೆ. ಇಲ್ಲೇ ಸಾಕಮ್ಮನ ಹತ್ರನೇ ಫುಲ್ ತೊಗೊಂಡಿತ್ತು ಈ ಸಲ ಹೂವನ. ಸಾಕಮ್ಮನ ಹತ್ರ ಸ್ವಲ್ಪ ತೊಗೋತಿದ್ದೆ, ಮತ್ತು ಬೇರೆ ಕಡೆ ಸ್ವಲ್ಪ ತೊಗೋತಿದ್ದೆ. ಇವಾಗಂತೂ ಎಲ್ಲ ಫುಲ್ ಕಂಪ್ಲೀಟು ಸಾಕಮ್ಮನೇ ಕೊಟ್ಟರು. ಸಾಕಮ್ಮಂಗೆ ಒಳ್ಳೇದಾಗಲಿ ಪಾಪ. ಇನ್ನೂ ರಾಯರಿಗೆ ಅಂತ ಹೇಳಿದ್ನಲ್ಲ, ಹಾಗಾಗಿ ನೀಟಾಗಿ ಚೆನ್ನಾಗಿ ಹೂವು ಎಲ್ಲ ಪೋಣಿಸಿ ಮತ್ತು ಹಾರಗಳು ಎಲ್ಲನೂ ಕೊಟ್ಟರು. ಇನ್ಮೇಲೆ ಸಾಕಮ್ಮನ ಹತ್ರನೇ ಕಂಪ್ಲೀಟ್ ಹೂವು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೂ ಪಾಪ ಬಿಸ್ನೆಸ್ ಕೊಟ್ಟಂಗಾಗುತ್ತೆ, ಜೊತೆಗೆ ನಾನು ಗುರುವಾರ ರಾಯರಿಗೆ ಪೂಜೆ ಮಾಡ್ದಂಗೂ ಆಗುತ್ತೆ. ಒಳ್ಳೆಯದಾಗಲಿ ಸಾಕಮ್ಮನಿಗೆ. ಇಷ್ಟು ಮಾಡಿದ್ದೀನಿ ಅಲಂಕಾರನ. ಸಾಕಮ್ಮ ರೋಸ್ ಕೊಟ್ಟಿದ್ರು, ರಾಯರಿಗೋಸ್ಕರ ಬಿಡಿಸಿಟ್ಟಿದ್ದೀನಿ ಅಂತ, ಹಾಗಾಗಿ ರಾಯರಿಗೆ ಅಂದ್ಬಿಟ್ಟು ರೋಸ್ ಎಲ್ಲ ಹಾಕಿದ್ದೀನಿ. ಈಗ ರಾಯರಿಗೆ ಹೂವು ಎಲ್ಲ ಮುಟ್ಸೋ ಅಷ್ಟರಲ್ಲಿ ತುಂಬಾ ಲೇಟಾಯಿತು. ನಿಧಾನಕ್ಕೆ ನೋಡಿ ನಾನು ರಾಯರಿಗೆ ಹೂವಿನ ಅಲಂಕಾರ ಮಾಡಿದೆ. ದೇವ್ರ ಮನೇಲೂ ಸಿಂಪಲಾಗಿ ಮಾಡಿದೆ, ಮತ್ತು ಫೋಟೋಗೆ ತುಂಬ ಚೆನ್ನಾಗಿ ನೀಟಾಗಿ ಮಾಡಿದೆ. ಇವತ್ತಂತೂ ರಾಯರು ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು, ಎದ್ದು ಬರೋ ಥರ ಇತ್ತು. ನನ್ನದೇ ಅರ್ಧ ದೃಷ್ಟಿ ಆಯ್ತಾಯಿತು. ಅಮ್ಮನಿಗೆ ಒಂದು ಇಪ್ಪತ್ತು ಸಲ ಕೇಳಿದೆ, ಇವತ್ತು ಹೆಂಗಿದೆಯಮ್ಮ ಅಲಂಕಾರ ಅಂತ. ಅಮ್ಮ ಹೇಳಿದ್ರು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದೆ ಅಂತ. ನಾನು ಅಲಂಕಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಮಾಡಿ ಎಂಡಾಗೋಷ್ಟರಲ್ಲಿ ಮಿನಿಮಮ್ ಅಂದರೆ ಒನ್ ಅವರ್ ಆಯಿತು. ಒನ್ ಅವರು ಅಲಂಕಾರ ಮಾಡೋಕ್ಕೆ ಒನ್ ಅವರ್ ಆಯಿತು. ಅದಾದಮೇಲೆ ದೀಪಗಳು ಎಲ್ಲ ಇಟ್ಟು, ಮತ್ತು ಸಣ್ಣ ಪುಟ್ಟ ಫೋಟೋಗಳಿತ್ತು, ಅದಕ್ಕೆಲ್ಲ ಹೂವು ಎಲ್ಲ ಇಟ್ಟು ಕುಂಕುಮ ಅರಿಶಿನ ಮತ್ತು ರಾಯರಿಗೆ ಗಂಧ ಇಡೋಷ್ಟ್ರಲ್ಲಿ ತುಂಬಾ ಲೇಟಾಯಿತು. ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಲೇಟೇ ಆಯಿತು. ಆದ್ರೂ ಪೂಜೆ ತುಂಬ ಚೆನ್ನಾಗಾಯಿತು. ಇವತ್ತಂತೂ ಪೂಜೆ ತುಂಬಾ ಚೆನ್ನಾಗಾಯಿತು.
ಒಂದು ಒಂದು ಐದಾರು ಜನಕ್ಕೆ ಹೂವಿನ ಪ್ರಶ್ನೆ ಕೇಳಬೇಕಿತ್ತು. ಅವ್ರಿಗೂ ಹೂವಿನ ಪ್ರಶ್ನೆನ ಇವತ್ತು ಕೇಳಿದೆ. ಮತ್ತು ಮನೆಗೂ ಬಂದಿದ್ದರು, ಅವರು ಕೂಡ ರಾಯರ ಹತ್ರ ಹೂವಿನ ಪ್ರಶ್ನೆ ಕೇಳಿದ್ರು. ಪಾಪ ಅವ್ರು ಏನೋ ಒಂದು ದುಃಖದಲ್ಲಿ ಏನೋ ಕೇಳಿದ್ರು ಪಾಪ, ಎಷ್ಟೊತ್ತಾದರೂ ರಾಯರು ಕೊಡಲಿಲ್ಲ. ಆಮೇಲೆ ಅವರು ಊಟ ಮಾಡೋಕ್ಕೆ ಬನ್ನಿ ಅಮ್ಮ ಕೊಡ್ತಾರೆ ಅಂತ ಹೇಳಿದೆ. ಹಂಗಂದಿದ ತಕ್ಷಣವೇ ಅವ್ರಿಗೆ ಪ್ರಸಾದ ಆಯಿತು. ಅದೊಂದು ಖುಷಿ ಆಯಿತು ಅವ್ರಿಗೆ. ನಾನಂತೂ ಇವತ್ತು ಅಡುಗೆ ಜಾಸ್ತಿ ಮಾಡಿಬಿಟ್ಟಿದ್ದೆ. ಮನೆಗೆ ಯಾರಾದರೂ ಬಂದರೆ ಆ ಟೈಮಲ್ಲಿ ನಾನು ಇಲ್ಲಿ ಹೂ ಕೇಳಬೇಕು, ಅಡುಗೆ ಮಾಡಬೇಕು, ಎರಡೆರಡು ಕೆಲಸ ಆಗಲ್ಲ. ಯಾವುದಾದ್ರೂ ಒಂದನ್ನು ಮಾಡಬೇಕು ಅಂದರೆ ಒಂದು ಕೆಲಸ ಬೇಗ ಮುಗಿಸ್ಕೋಬೇಕು ಅಂತೇಳಿ ನಾನೇನು ಮಾಡಿದೆ, ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ದೆ. ಆರು ಆರು ಕಾಲು ಆಗಿತ್ತು ನಾನು ದೀಪ ಹಚ್ಚೋಷ್ಟರಲ್ಲಿ. ಆದರೂ ಸಾಯಂಕಾಲ ಆಗೇ ಹೋಯಿತು, ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ರಾಯರ ಹತ್ರ ನಾನು ಕ್ಷಮೆನೂ ಕೇಳಿದೆ. ಇನ್ನೊಂದು ತುಂಬಾ ಖುಷಿ ವಿಷಯ ಅಂದರೆ, ನನ್ನ ಮನಸ್ಸಿನ ಮಾತು ನಾನೇನೋ ಅಂದ್ಕೊಂಡೆ, ಅಂದ್ಕೊಂಡಿದ್ದ ಒಂದು ಸ್ವಲ್ಪ ಹೊತ್ತಿಗೆ ನಾನು ಏನು ಅಂದ್ಕೊಂಡೆ ಅದು ನನಗೆ ರಾಯರು ಅನುಗ್ರಹ ಮಾಡಿದ್ರು. ಹಾಗಾಗಿ ನಾನು ದೀಪ ಹಚ್ಚೋಕ್ಕೆ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಏನೋ ಅಂದ್ಕೊಂಡು ಮಾತಾಡ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಸಡನ್ನಾಗಿ ನಾವೇನು ಅಂದ್ಕೊಂಡ್ವಿ ಅದಾಯಿತು. ಅದಕ್ಕೆ ರಾಯರಿಗೆ ನಾನು ತುಂಬಾ thanks ಹೇಳಿದೆ. ನಿಜವಾಗ್ಲೂ ಈ ಗುರುವಾರ ಅಂತೂ ನನಗೆ ಲಕ್ಕು ಲಕ್ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ರಾಯರಿಗೆ ನಾನು ಈಗೂ thanks ಹೇಳ್ತೀನಿ. ರಾಯರನ್ನು ನಂಬಿದರೆ ಯಾವತ್ತೂ ಕೈ ಬಿಡಲ್ಲ, ರಾಯರು ನಮ್ಮನ್ನು ಕಾಪಾಡ್ತಾರೆ. ಪ್ರತಿ ಗುರುವಾರ ನಾನು ಹೀಗೆ ಸೇವೆ ಮಾಡೋಕ್ಕೆ ನನಗೆ ರಾಯರು ಅನುಗ್ರಹ ಮಾಡಲಿ ಅಂತ ಕೇಳ್ಕೊತೀನಿ. ಮತ್ತು ಎಲ್ಲರಿಗೂ ರಾಯರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಎಲ್ ತುಂಬ ಜನಕ್ಕೆ ಹೂವು ಕೇಳೋಕ್ಕಾಗ್ತಿಲ್ಲ, ತುಂಬ ಜನ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದೀರಾ. ನಾನು ಇಷ್ಟೇ ನಿಮಗೆ ಒಂದು ಮಾತು ಹೇಳ್ತೀನಿ, ನೀವು ನಿಮ್ಮ ಮನೇಲಿ ಯಾಕೆ ಟ್ರೈ ಮಾಡಬಾರ್ದು? ನೀವು ಕೂತ್ಕೋಬೇಕು, ಟೈಮ್ ಕೊಡಬೇಕು. ಕೂತ್ಕೊಂಡು ರಾಯರ ಹತ್ರ ಕೇಳಿ, ಖಂಡಿತ ರಾಯರು ಕೊಡ್ತಾರೆ. ನಾ ನನ್ನ ನನಗೆ ಮಾತ್ರ ರಾಯರಿದ್ದಾರೆ ಅಂತ ಅಂದ್ಕೋಬೇಡಿ, ನಿಮ್ಮೆಲ್ರಿಗೂ ರಾಯರಿದ್ದಾರೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನೀವು ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟು ರಾಯರ ಮುಂದೆ ಕೂತ್ಕೊಳ್ಳಿ, ಖಂಡಿತ ನಿಮಗೆ ಒಂದು ಅನುಭವ ಆಗುತ್ತೆ. ನೀವು ಮಾತಾಡೋ ಮಾತನ್ನ ರಾಯರು ಕೇಳಿಸ್ಕೋತಾರೆ, ನಿಮ್ಮ ನೋವಿಗೆ ಸ್ಪಂದಿಸ್ತಾರೆ. ಒಂದಿನ ಅಲ್ಲ, ಒಂದಿನ ಎರಡು ದಿನ ಕೂತ್ಕೊಂಡ್ರೆ ಆಗಿಲ್ಲ ಅಂದ್ಕೊಂಡು ಕೂತ್ಕೋಬೇಡಿ. ನಿಮ್ಗೆ ಯಾವಾಗ ಫ್ರೀ ಸಿಗುತ್ತೆ ಆಗೆಲ್ಲ ರಾಯರ ಮುಂದೆ ಕೂತ್ಕೊಳ್ಳಿ. ಒಂದು ತುಪ್ಪದ ದೀಪ ಹಚ್ಕೊಂಡು ರಾಯರಿಗೆ ಕೈ ಮುಗಿದು ಹೂವು ಇಟ್ಟು ಕೂತ್ಕೊಳ್ಳಿ. ನೀವೇನು ಕೇಳ್ತೀರ ಖಂಡಿತ ನಿಮ್ಮ ಕೆಲಸ ಮಾಡಿಕೊಡ್ತಾರೆ. ಹಾಗೇ ಆಗುತ್ತೆ ಆರೋಗ್ಯ ವಿಷಯದಲ್ಲ. ನಿಮ್ಗೆ ಏನಾಗಬೇಕು ಕೇಳಿ, ಸ್ವಲ್ಪ ನಿಧಾನ ಆದರೂ ಖಂಡಿತ ಮಾಡಿಕೊಡ್ತಾರೆ. ನನಗೂ ಹೂವು ಪ್ರಸಾದ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಆಮೇಲೆ ನನಗೆ ಗೊತ್ತಾಯಿತು. ನಾನೊಂದು ವಿಷಯದಲ್ಲಿ ಕೇಳಿದಾಗ ಸಡನ್ನಾಗಿ ಹೂವು ಆಯಿತು. ಆವತ್ತಿಂದ ಇವತ್ತವರೆಗೂ ನಾನು ರಾಯರನ್ನ ತುಂಬಾ ನಂಬಿದ್ದೀನಿ. ನೀವು ಕೇಳಿ ಒಂದು ಸಲ ನಿಮ್ಗೆ ಹೂ ಪ್ರಸಾದ ಕೊಟ್ಟು ಅಂದರೆ ನೀವೇ ನಿಮ್ಮ ಮನೇಲಿ ಪೂಜೆ ಮಾಡಿಕೊಂಡು ನೀವೇ ನಿಮ್ಗೆ ಏನೇ ಸಮಸ್ಯೆ ಇದ್ದರೆ ರಾಯರ ಮುಂದೆ ಹೂವು ಇಟ್ಟು ಕೇಳ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ತಾಳ್ಮೆ ಮತ್ತು ಟೈಮ್ನ ಕೊಡಬೇಕು. ಅದೆರಡು ನಿಮ್ಮ ಹತ್ರ ಇತ್ತು ಅಂದರೆ ಖಂಡಿತ ನಿಮಗೂ ರಾಯರು ಹೂವು ಕೊಡ್ತಾರೆ. ತಾಳ್ಮೆ, ನಂಬಿಕೆ, ಟೈಮು ಇಷ್ಟನ್ನು ನೀವು ರಾಯರಿಗೆ ಕೊಡಿ, ಖಂಡಿತ ನಿಮಗೂ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಆದಷ್ಟು ಬೇಗ ನೀವೆಲ್ಲರೂ ಏನೇನು ಅಂದ್ಕೊಂಡಿದ್ದೀರ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಯಾರೂ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ರಾಯರಿದ್ದಾರೆ, ನಂಬಿ ನಂಬಿ ದೀಪ ಹಚ್ಚಿ ಮತ್ತು ನಿಮ್ಮ ಕೈಲಾದಷ್ಟು ರಾಯರ ಸೇವೆನ ಮಾಡಿ. ನಿಮಗೇನಾಗಬೇಕು ಆ ಕೆಲಸ ಆಗಬೇಕಾ, ಪುಳಿಯೋಗರೆ ಮಾಡ್ಕೊಳ್ಳಿ, ಒಂದು ಐದು ಜನಕ್ಕೆ ಹೊಟ್ಟೆ ತುಂಬ ಊಟ ಕೊಡಿ, ಹೊಟ್ಟೆ ಹಸ್ದಿರೋರಿಗೆ ಖಂಡಿತ ನಿಮ್ಮ ಕೆಲಸ ಎಲ್ಲ ಆಗುತ್ತೆ, ಒಳ್ಳೆಯದಾಗುತ್ತೆ. ನಾನು ಇವತ್ತು ಇಷ್ಟು ನಂಬಿದ್ದೀನಿ ಅಂದರೆ ನನಗೆ ನಿಜವಾಗ್ಲೂ ನನ್ನ ಜೀವನದಲ್ಲಿ ಒಂಥರ ಪವಾಡನೇ ನಡೆಸ್ತಾರೆ. ಅದು ಗುರುವಾರ ನನ್ನ ಮನಸ್ಸಲ್ಲಿ ಅಂದ್ಕೊಂಡ ಅರ್ಧ ಗಂಟೇಲಿ ನಾನು ಏನು ಅಂದ್ಕೊಂಡಿದ್ದೆ ಅದು ನನಗೆ ಅರ್ಧ ಗಂಟೇಲಿ ಆಯಿತು. ಅದು ಎಲ್ಲೋ ಒಂದು ಕಡೆ ತುಂಬಾ ಖುಷಿ ಆಯಿತು. ಮತ್ತೊಮ್ಮೆ ಎಲ್ರಿಗೂ ಒಳ್ಳೆಯದಾಗಲಿ, ರಾಯರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೂ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ thank you so much. ಒಳ್ಳೇದು ಮಾಡಲಿ ರಾಯರು.